ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ ಮನದ ಮಾತು ಜೈ ಕಾರ್ಯಕ್ರಮ ಅಂತ ಹೇಳ್ತಾ ಇವತ್ತಿನ ಟಾಪಿಕ್, ಸೊ ಈಗಿನ ಟಾಪಿಕ್ ಏನಂದರೆ, ನಾವು ಪ್ರೀತಿ ಮಾಡುವಂಥ ವ್ಯಕ್ತಿ ನಮ್ಮ ಕಣ್ಣು ಮುಂದೆನೇ ಬೇರೆ ವ್ಯಕ್ತಿ ಒಟ್ಟಿಗೆ ಮಾತಾಡ್ತಾ ಇದ್ದರೆ ಅದನ್ನು ಹೇಗೆ ಫೇಸ್ ಮಾಡುವಂಥದ್ದು. ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಅವರ ಪ್ರಶ್ನೆ ಇದೆ. ಸೊ ಕಮೆಂಟನ್ನು ಕೂಡ ನಿಮಗೆ ಸ್ಕ್ರೀನ್ಶಾಟಲ್ಲಿ ಹಾಕ್ತೀನಿ. ಆ್ಯಂಡ್ ಅದನ್ನು ಹೇಗೆ ಫೇಸ್ ಮಾಡಬೇಕು, ಸಪೋಸ್ ನಮ್ಮ ಜೊತೆಗಿದ್ದಂಥ ವ್ಯಕ್ತಿಗಳು ನಮ್ಮ ಕಣ್ಣೆದುರುಗಡೆನೇ ಬೇರೆ ವ್ಯಕ್ತಿ ಒಟ್ಟಿಗೆ ಮೂರನೇ ಥರ್ಡ್ ಪರ್ಸನ್ ಜೊತೆಗೆ ಮಾತಾಡ್ತಿದ್ರೆ ಅದನ್ನು ಫೇಸ್ ಮಾಡಬೇಕಂದ್ರೆ I think ಈ ಮೂರು ಟಿಪ್ಸ್ನ ಶೇರ್ ಮಾಡ್ತೀನಿ. ಮೂರು ಟಿಪ್ಸು ನಿಮಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬೇಗ ಬೇಗ ಆದಷ್ಟು ಬೇಗ ಟ್ವೆಂಟಿ ಕೆ ಕಂಪ್ಲೀಟ್ ಆಗಲಿ ಅಂತ ಹೇಳ್ತಾ ಫಸ್ಟ್ ಪಾಯಿಂಟ್ ನೋಡೋಣ. ಏನು ಅಂತ ಹೇಳಿದ್ರೆ, ಮಾತಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಯಾವ ವಿಚಾರ ಅವರು ನಿಮಗೆ ಉರ್ಸ್ಕೊಳ್ಳೋಕೆ ಮಾಡ್ತಿದ್ದಾರಾ ಅಥವಾ ಬೇಕಂತ ಲೈಕ್ ಬೇಜಾರಿಗೆ ಕೋಪಕ್ಕೆ ಮಾಡ್ತಿದ್ದಾರಾ ಅಥವಾ ಬೇಕಾ ನಿಮ್ಮನ್ನು ಏನಾದರೂ ಬಿಟ್ಟೇ ಬಿಡಬೇಕು ಅಥವಾ ನಿಮ್ಗೆ ಬಿಟ್ಟಿದ್ದಾರೆ ಅಂತ ಹಿಂಗೆ ಮಾಡ್ತೀವಿ, ಒಂದು ಯಾವುದೋ ಒಂದು ಕನ್ಫರ್ಮೇಷನ್ ಆಗಬೇಕಂದ್ರೆ ಮಾತಾಡಿಬಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳಿ. ಬ್ಯಾಡ್ವಾ ಅಥವಾ ಬೇಕಾ ಡಿಸಿಷನ್ ತಗೊಳ್ಳಿ. ಬೇಕು ಬೇಡ ಡಿಸಿಷನ್ ತೊಗೊಬೇಕಂದ್ರೆ ಅವ್ರ ಮನಸ್ಸಲ್ಲಿ ಏನಿದೆಯೋ ಅದನ್ನು ಡೈರೆಕ್ಟಾಗಿ ಕೇಳಿ. ಥರ್ಡ್ ಅಂದರೆ ನಿಮ್ಮ ಕಣ್ಣೆದುರುಗಡೆನೇ ಏನು ನಿಮ್ಮ ಲವ್ವರ್ಸು ನಿಮ್ಮ ಸಂಗಾತಿಗಳು ಏನು ಬೇರೆ ವ್ಯಕ್ತಿಯೊಟ್ಟಿಗೆ ಮಾತಾಡ್ತಿದ್ದಾರೆ, ಅವ್ರಿಗೆ ಬೇಕಾ ಅಥವಾ ಬೇಡ ಅಂತ ನೀವು ಕನ್ಫರ್ಮ್ ಆಗಿ ಕೇಳಿ. ಬಲವಂತವಾಗಿರೋದು ಬೇಡ, ಆ್ಯಂಡ್ ಕನ್ಫ್ಯೂಷನಲ್ಲೂ ಬದುಕೋದು ಬೇಡ. ಡೈರೆಕ್ಟಾಗಿ ಕೂತ್ಕೊಳ್ಳಿ, ಮಾತಾಡಿ ಅವರೊಟ್ಟಿಗೆ, ರೈಟ್? ನಿಮಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಬಲವಂತವಾಗಿ ಸಂಬಂಧ ಆಗೋದು ಇರೋದು ಬೇಡ. ಬಲವಂತದಲ್ಲಿ ಇರೋದಕ್ಕಿಂತ ಒಂಟಿಯಾಗಿರೋಣ. ಸೊ ಇದನ್ನು ಮಾತಾಡಿ ಕ್ಲಿಯರ್ ಮಾಡ್ಕೊಳ್ಳಿ. ನಿಮಗೆ ಒಂದು ಕ್ಲಾರಿಟಿ ಸಿಕ್ಕ ಮೇಲೆ ನೆಕ್ಸ್ಟು ಏನು ಮಾಡಬೇಕು ಅನ್ನೋದನ್ನು ನಮಗೊಂದು ಕ್ಲಾರಿಟಿ ತಗೊಳ್ಬೋದು. ಸೊ ನೀವು ಕ್ಲಾರಿಟಿ ಇಲ್ಲದೆ ಬರೀ ಕನ್ಫ್ಯೂಷನ್ ಮೇಲಿದ್ರೆ ಅದನ್ನು ಹೇಗೆ ನಾವು ಸರಿಪಡಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ? ಸೊ ತುಂಬ ಕಷ್ಟ ಕಷ್ಟ ಆಗುತ್ತೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಹೋಗೋಣ. ಏನಂದರೆ ಡಿಸಿಷನ್ ಬೇಕು ಬೇಡವಾ ಅಂತ ಒಂದು ನೋಡಿ, ಒಂದು ಕ್ಲಾರಿಟಿ ತೊಗೊಂಡ್ಮೇಲೆ ಒಂದು ಡಿಸೈಡ್ ಮಾಡ್ಕೊಳ್ಳಿ, ಇವ್ರು ಬೇಕಾ ಅವ್ರು ಬ್ಯಾ ಅಥವಾ ಬೇಡ. ನಿಮ್ಮ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್. ಸೊ ಸಪೋಸ್ ನಿಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿದ್ರು ನಿಮಗೆ ರೆಸ್ಪಾನ್ಸ್ ಮಾಡ್ತಿಲ್ಲ, ನಿಮ್ಮ ಸ್ವಾಭಿಮಾನಕ್ಕೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ನಿಮ್ಮ ಭಾವನೆಗಳಿಗೆ ಸ್ಪಂದನೆ ಸಿಗ್ತಾ ಇಲ್ಲ ಅಂದರೆ ನನ್ನ ಪ್ರಕಾರ ಅವ್ರಿಗೆ ಅಲ್ಲೇ ಬಿಟ್ಬಿಡಿ. ಅವ್ರ ಪಾಡಿಗೆ ಅವ್ರಿಗೆ ಇರಕ್ಕೆ ಬಿಟ್ಬಿಡಿ, ನಿಮ್ಮ ಪಾಡಿಗೆ ನೀವು ಇರಿ. ಜಾಸ್ತಿ ದಿನ ಕಿರಿಕಿರಿ ಬಲವಂತದಲ್ಲಿ ಒಂದು ಸಂಬಂಧ ಮೂವ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾವುದಾದ್ರೂ ಒಂದು ಸಂಬಂಧ ತುಂಬ ಚೆನ್ನಾಗಿ ಹೋಗಿದೆ ಅಂತ ಹೇಳಿದ್ರೆ ಅದು ಪ್ರೀತಿಯಿಂದ ಮಾತ್ರ ಸಾಧ್ಯ. ಬಲವಂತದಲ್ಲಿ ಅಥವಾ ಡೌಟೇಬಲ್ ಆಗಿ ಅಥವಾ ಜಗಳದಲ್ಲಾಗಲಿ ಅದು ಭಾಳ ದಿನ ಹೋಗೋಕೆ ಸಾಧ್ಯ ಇಲ್ಲ. ಕಿರಿಕಿರಿ ಮಧ್ಯ ಎಲ್ಲೋ ಒಂದು ಕಡೆ ಏನೋ ಒಂದು ಎಫೆಕ್ಟ್ ಆಗತ್ತೆ ಆ ಸಂಬಂಧ. ಸೊ ಆ ಕಾರಣಕ್ಕೆ ನೀವು ಡಿಸಿಷನ್ ಬೇಕಾ ಅಥವಾ ಬೇಡ ಅಂತ ನೀವು ತಗೊಳ್ಳಿ ಅದನ್ನು. ಯಾಕಂದರೆ ನಿಮ್ಮ ಸಿಚುವೇಶನ್ ನೋಡ್ಕೊಂಡು ನೀವೇ ಡಿಸೈಡ್ ಮಾಡಬೇಕಾಗತ್ತೆ. Because ನಿಮ್ಮ ಸಿಚುವೇಶನ್ಗಳು ನಂಗೆ ಗೊತ್ತಿಲ್ಲ, ಯಾರೋ ಇದನ್ನು ಕಮೆಂಟ್ ಮಾಡಿದ್ರು ವಿಡಿಯೋ ಮಾಡಿ ಸರ್ ಅಂತೇಳಿ. ಸಿಚುವೇಶನ್ ಕೂಡ ನೋಡ್ಕೊಳ್ಳಿ ಆ್ಯಂಡ್ ಅದರೊಟ್ಟಿಗೆ ಮಾನಸಿಕ ಸ್ಥಿತಿಗತಿಗಳನ್ನು ನೋಡ್ಕೊಳ್ಳಿ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರ ಮನಸ್ಸಲ್ಲಿ ಏನಿದೆ ನಿಮ್ಮ ಬಗ್ಗೆ ಅದನ್ನು ಕೂಡ ಕನ್ಫರ್ಮೇಷನ್ ತಗೊಂಡ್ಮೇಲೆ ನೀವು ಡಿಸೈಡ್ ಮಾಡೋಕ್ಕಾಗತ್ತೆ. ಓಕೆನಾ? ಸೊ ಇದು ಕೂಡ ನೀವು ಮೇಜರಾಗಿ ಒಂದು ಗಮನಕ್ಕೆ ತಗೊಂಡೇ ನೀವು ಅವರಿಗೆ ಬೇಕಾ ಬೇಡ ಅಂತ ಒಂದು ಡಿಸಿಷನ್ ತೊಗೊಳಕ್ಕೆ ಸಾಧ್ಯ ಆಗುತ್ತೆ. ಸೆಕೆಂಡ್ ಪಾಯಿಂಟ್. ಥರ್ಡ್ ಪಾಯಿಂಟ್ ನೋಡೋಣ. ಟೈಮ್ ಆಫ್ ಪೀರಿಯಡ್ ತುಂಬ ನೋವಾಗುತ್ತೆ, ಅದನ್ನು ತಡ್ಕೊಳ್ಳಿ. ಸಪೋಸ್ ಬೇಡ ಅಂತ ಡಿಸಿಷನ್ ತಗೊಂಡ್ರಿ, ಅವ್ರು ಬೇಕು ನಿಮ್ಮನ್ನು ಬಿಡಲೇಬೇಕು ಅಂತ ಅವರು ಸಪೋಸ್ ಏನಾದರೂ ಥರ್ಡ್ ಪರ್ಸನ್ ಒಟ್ಟಿಗೆ ನಿಮ್ಮ ಎದುರುಗಡೆ ಮಾತಾಡ್ತಿದ್ದಾರೆ ಅಂತ ಹೇಳಿದರೆ ನೀವು ಅಲ್ಲಿ ಡಿಸಿಷನ್ ತಗೊಳ್ತೀರಾ ಏನು ಬೇಡ ಅಂತ. ಸೊ ಅದಾದಮೇಲೆ ಹೇಗೆ ಅದನ್ನು ಫೇಸ್ ಮಾಡಬೇಕು ಅಂದರೆ, ಟೈಮ್ ಆಫ್ ಪೀರಿಯಡ್ ತುಂಬ ಪೇನ್ ಆಗ್ತದೆ ನೋಡಿ. ಎಲ್ಲೋ ಒಂದು ಕಡೆ ಒಂದು ಆಕ್ಸಿಡೆಂಟು, ಗಾಯನೋ, ಮತ್ತೊಂದು ಇನ್ನೊಂದೇನೋ ಜ್ವರ ಬಂದಾಗಲೋ, ಸೊ ಆ ಒಂದು ಟೈಮ್ ಆಫ್ ಪೀರಿಯಡ್ ಅಂತ ಹೇಳ್ತೀವಿ. ಅಂದರೆ ಆ ಸಮಯ ಸಂದರ್ಭಗಳಲ್ಲಿ ಸಿಕ್ಕಾಪಟ್ಟೆ ಪೇನ್ ಆಗ್ತಿರುತ್ತೆ. Day by day day by ಆ ಪೇನ್ ಕಡಿಮೆ ಆಗ್ತಾ ಬರುತ್ತೆ, ಅದು ಮರೆಸುತ್ತೆ. ಅದು ಜಗದ ನಿಯಮ ಆ್ಯಕ್ಚುಲಿ. ಎಂಥದ್ದೇ ನೋವಿದ್ರೂ ಕೂಡ ಮರೆಸುತ್ತೆ. ನೋಡಿ, ನಾವು ತುಂಬ ಪ್ರೀತಿ ಮಾಡುವಂಥ ವ್ಯಕ್ತಿ ಸತ್ತು ಹೋದಾಗ, ಎಕ್ಸ್ಪೈರ್ ಆದಾಗ ಒಂದು ತಿಂಗಳ ಅನ್ನೋಷ್ಟರಲ್ಲಿ ಎಷ್ಟೋ ಪೇನ್ ಕಡಿಮೆ ಆಗಿರುತ್ತೆ ನಮಗೆ. ಎಸ್ ಆರ್ ನೋ? ಎಸ್ ಅನ್ಸರಿ ಕಮೆಂಟ್ ಮಾಡಿ. ಸೊ ಡೇ ಬೈ ಡೇ ಪ್ರಕೃತಿ ನಿಯಮ, ಭಗವಂತನ ಇಚ್ಛೆ ಹಂಗಿದೆ. ಇಲ್ಲಾಂದ್ರೆ ಎಲ್ಲವನ್ನು ಮರೆಸಿ ನಮ್ಮನ್ನು ಕೂಡ ಜಗದ ಒಟ್ಟಿಗೆ ಸಾಗಲಿ ಅಂತ ಹೇಳಿ ಭಗವಂತ ಕೊಡ್ತಾ ಹೋಗ್ತಾನೆ. ಆ ಥರದೊಂದು ಬದಲಾವಣೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಟ್ ಆ ಟೈಮ್ ಆಫ್ ಪೀರಿಯಡಲ್ಲಿ ತುಂಬ ಕಷ್ಟ ಇರುತ್ತೆ. ಕಷ್ಟ ಆಗ್ತಿದೆ ಅಂತೇಳಿ ನೀವು ಸ್ವಾಭಿಮಾನ ಬಿಟ್ಟು ಅವರೊಟ್ಟಿಗೆ ಇರ್ಲಿಕ್ಕೆ ಹೋಗಬೇಡಿ. ಸೊ ನೋಡ್ಕೊಳ್ಳಿ, ಅವರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಂಡಾದ್ಮೇಲೆ ಎಲ್ಲೋ ಒಂದು ಕಡೆ ಬೇಡ ಅನ್ಸಿದ್ರೆ ಒಬ್ಬಂಟಿ ಇದ್ರೂ ಪರವಾಗಿಲ್ಲ, ಪೇನ್ ಆದರೂ ಪರವಾಗಿಲ್ಲ, ಅದನ್ನು ನೀವು ಸ್ವಾಭಿಮಾನದಿಂದ ಒಬ್ಬಂಟಿ ಜೀವನನ ಹಠದಿಂದ ಬದುಕಿ ಸಾಧಿಸಿ ಅವ್ರ ಮುಂದೆ ಚೆನ್ನಾಗಿ ಬದುಕು ತೋರಿಸಿದ್ರೇ ಅದೊಂದು ರಿವೆಂಜ್ ಇರುತ್ತೆ. ಆ್ಯಂಡ್ ಅವ್ರಿಗೂ ಕೂಡ ಎಲ್ಲೋ ಒಂದು ಮನಸ್ಸಲ್ಲಿ ಇಚ್ಛೆ ಇಂಥವ್ರನ್ನ ಬಿಟ್ಬಿಟ್ಟು ನಾನೇ ಮೋಸ ಮಾಡ್ಕೊಂಡ್ಬಿಟ್ಟೆ ನನಗೆ ನಾನೇ ಅಂತ ಫೀಲ್ ಆಗುತ್ತೆ. ಸೊ ಆ ಥರ ಬದುಕು ತೋರಿಸಿ ಸ್ನೇಹಿತರೆ. ಮೂರು ಪಾಯಿಂಟ್ಸ್, ಒನ್ ಮೋರ್ ನಿಮಗೆ ನಾನು ಪಾಯಿಂಟ್ ಹೇಳ್ಬಿಡ್ತೀನಿ, ಮಾತಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಂಡ್ ಡಿಸಿಷನ್ ಬೇಕಾ ಬೇಡ ಅಂತ ಅದನ್ನು ಕೂಡ ಡಿಸೈಡ್ ಮಾಡ್ಕೊಳ್ಳಿ, ಸಿಚುವೇಶನ್ ನೋಡಿಕೊಂಡು. ಥರ್ಡ್ ಪಾಯಿಂಟ್, ಟೈಮ್ ಅಪ್ ಪೀರಿಯಡ್ ನೋವು ಆಗುತ್ತೆ, ತಡ್ಕೊಳ್ಳಿ. ಈ ಮೂರು ಪಾಯಿಂಟ್ ಈ ಮೂರು ಪಾಯಿಂಟ್ಸಲ್ಲಿ ಯಾವ ಪಾಯಿಂಟ್ ನಿಮಗೆ ಇಷ್ಟ ಆಯಿತು ಅಥವಾ ಮೂರು ಪಾಯಿಂಟ್ ಇಷ್ಟ ಆಯಿತು ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. Thank you so much. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.